ಎಲ್ರಿಗೂ ಶರಣ್ರಿ. ಎಲ್ರ ಹ್ಯಾಂಗದ್ರಿ? ಎಲ್ರ ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ ರೀ. ಎಲ್ಲರಿಗೂ ಆಯುಧ ಪೂಜೆಯ ಶುಭಾಶಯಗಳು. ನನಗಂಕರು ಬಂದು ನಿಮ್ಗೆ ಯಾರಿಗೂ ಬನ್ನಿ ಕೊಡಕ್ಕೆ ಆಗಂಗಿಲ್ಲ. ಅದಕ್ಕೆ ಈ ಮುಖಾಂತರ ನಿಮ್ಗೆಲ್ಲರಿಗೂ ಬನ್ನಿ ಕೊಡ್ತೀನಿ ರೀ. ಬನ್ನಿ ಕೊಟ್ಟು ಬಂಗಾರದಂಗಿರೋಣ್ರಿ. ನನ್ನ ವೀಕ್ಷಕ ಬಂಧುಗಳಿಗೆಲ್ಲ ದುರ್ಗಾದೇವಿ ಅನುಗ್ರಹ ಸದಾ ಕಾಲ ಇರಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ ರೀ. ಅದಕ್ಕೆ ಒಂದಿಟ್ಟು ಊಟದಾಗ ಉಪ್ಪಿನಕಾಯಿ ಅಂತ ಬಡಗ್ನ ಬಂದು ಹೊಂಟೀನಿ. ನಾನು ಬಾ ಮಾತಾಡಂಗಿಲ್ಲ ರೀ. ಹಾಂ ರೀ, ಇನ್ನು ವಿಡಿಯೋ ನೋಡ್ರಿ. ಹಂಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಆದಷ್ಟು ಹೆಚ್ಚು ಹೆಚ್ಚಿನ ಲೈಕ್ಸ್ ಕೊಡ್ರಿ. ಯಾಕನ ಈಗ ಸರಿಯಾಗಿ ವಿಡಿಯೋ ನೋಡೋವಲ್ರಿ, ಏನ ನಿಮ್ಗೆ ಕತಿ ಇಂಟ್ರೆಸ್ಟ್ ಬರೋವಲ್ದು ಏನು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಕತಿ ಒಳಗೆ ಏನಾರ ಬದಲಾವಣೆ ಮಾಡ್ಬೇಕನ ಅನ್ನೋದನ್ನು ತಿಳಿಸ್ರಿ. ಮತ್ತು ನಿಮಗೆ ಬೋರಿಂಗ್ ಆಗತ್ತಂದ್ರೆ ನನಗೆ ಅದನ್ನ ಹೇಳಿದ್ರಿ ಅಂದ್ರೆ ನಾ ಮತ್ತೆ ಕತಿ ಒಳಗೆ ಬದಲಾವಣೆ ತರ್ತೀನಿ ರೀ. ನೀವೇನು ನನಗೆ ಹೇಳಿಕಂದ್ರೆ ನಾ ಹಂಗೆ ಸುಮ್ಮನೆ ಮಾಡ್ಕೋತ ಹೋಗ್ಬಿಟ್ಟಿರ್ತೀನಿ. ನೀವೆಲ್ಲರೂ ನನ್ನ ಇಷ್ಟು ವರ್ಷ ಹರಿಸಿ ಹಾರೈಸಿರಿ, ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ಇನ್ನೂ ಈ ಪಾರಕ್ಕನ ಮ್ಯಾಗ ನಿಮ್ಮ ಪ್ರೀತಿ ಸದಾ ಕಾಲ ಇದೇ ಥರ ಇರಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಜ್ಯುವೆಲರಿದು ನಾವು ಬಿಸ್ನೆಸ್ ಮಾಡಕತ್ತೀವಿ ರೀ. ಯಾಕಂದ್ರೆ ಎಲ್ಲಾದ್ರಿಗೂ ಇವನ್ನ ತೋರಿಸ್ಕೊಂತ ನಂಗೆ ಹಾಕೋದು ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ನಿಮ್ಮ ನೀವು ಕತಿ ನೋಡ್ತಿರ್ತೀರಿ, ನಿಮ್ಗೆ ಡಿಸ್ಟರ್ಬ್ ಆಗುತ್ತೆ, ಅದಕ್ಕೆ ಹಾಕಂಗಿಲ್ಲ. ಕಮ್ಯುನಿಟಿ ಪೋಸ್ಟಿಗೆ ಹಾಕಿರ್ತೀನಿ, ಮತ್ತು ವಾಟ್ಸಪ್ ನಂಬರ್ನು ಕೊಟ್ಟಿರ್ತೀನಿ ರೀ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ನಮ್ಮ ವಾಟ್ಸಪ್ ಬಂದು ಅದು ಪ್ರೈಸ್ ಎಲ್ಲ ಕೇಳ್ಬೋದು. ಆನ್ಲೈನ್ ಪೇಮೆಂಟ್ ಇರ್ತೈತೆ ರೀ, ಬಂದು ತೊಗೋಬೋದು. ಆಮೇಲೆ ನೆಕ್ಲೆಸ್ ಎಲ್ಲ ಭಾರಿ ಮಸ್ತ್ ಅದಾವ್ರಿ. ಹೊಸ ಹೊಸ ಡಿಸೈನ್ಸ್ ಬಂದಾವು. ಆಮೇಲೆ ಜುಮ್ಕಾಸ್ ಎಲ್ಲ ಹೊಸ ಡಿಸೈನ್ ಬಂದಾವು. ಯಾರೋ ಒಬ್ರು ಅಕ್ಕಾರು ಮೆಸೇಜ್ ಮಾಡಿದ್ರು, ಭಾಳ ರೇಟ್ ಆದ್ರಿ ಪಾರಕ್ಕರ, ಭಾಳ ಕಾಸ್ಟ್ಲಿ ಅದು ಅಂತಂದ್ರೆ. ನೋಡ್ರಿ, ಇವು ಪಾಲಿಶ್ ಹೋಗಂಗಿಲ್ಲ, ನಾವು ಹೇಳಿ ಮಾಡಿಸಿರುವಂಥವು. ನಾನು ಕೆಲವೊಂದನ್ನ ಹಾಕೊಂಡಿನ್ರಿ, ಇನ್ನೂ ಆದ್ರೂ ಏನೂ ಆಗಿಲ್ಲ. ಮತ್ತೆ ನಾನು ಬ ಸ್ವಲ್ಪ ಬ್ಯಾಂಗಲ್ಸ್ ಹಾಕೊಂಡಿದ್ದೀನಿ, ಮತ್ತು ಕೆಲವೊಂದು ಕಿವಿಯನ್ನೆಲ್ಲ ಯೂಸ್ ಮಾಡೀನಿ, ಬಿಸಿನೀರಾಗೂ ಹಾಕೀನಿ, ಏನೂ ಆಗಿಲ್ಲ. ನಾನು ಮೊದ್ಲೇಕೆಲ್ಲ ಯೂಸ್ ಮಾಡಿನ ನಿಮಗೆ ಇಷ್ಟು ಗ್ಯಾರಂಟಿ ಕೊಡಾಕತ್ತೀನಿ ರೀ. ಯಾರಿಗಾರ ಬೇಕಂದ್ರೆ ಅಂದ್ರೆ ನಂಬರ್ ಕೊಟ್ಟಿರ್ತೀನಿ ರೀ ಕಮ್ಯುನಿಟಿ ಪೋಸ್ಟ್ನಾಗ, ಅಲ್ಲಿ ಹೋಗಿ ನೋಡ್ಬೋದು ರೀ. ನೆಕ್ಲೆಸ್ ಡಿಸೈನ್ಸ್ ಅದಾವು, ಅವನ್ನೆಲ್ಲ ಹಾಕಿರ್ತೀನಿ. ಇನ್ನೊಂದಿಷ್ಟು ಜುಮ್ಕಾಸ್ ಡಿಸೈನ್ ಅದಾವ್ರಿ, ಅವನು ಹಾಕಿನಿ. ಹಂಗೆ ನಮ್ದು ವಾಟ್ಸಪ್ ಗ್ರೂಪ್ ಐತಿ, ಅದಕ್ಕೆ ಬಂದು ಜಾಯ್ನ್ ಆಗ್ರಿ. ಹೊಸ ಹೊಸ ಮಾಡಲ್ಸ್ ಎಲ್ಲ ಜುಮ್ಕಾಸ್ ಚೈನ್ ಅವನ್ನೆಲ್ಲ ಹಾಕಿರ್ತೀವಿ, ಬಂದು ನೀವು ಚೆಕ್ ಮಾಡ್ಕೋಬೋದ್ರಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದ್ರೆ ಬಂದು ತೊಗೋಬೋದು, ಗ್ಯಾರಂಟಿ ಹೇಳ್ತೀವಿ. ಭಾಳ ಅಂದ್ರೆ ಭಾಳ ಚಲೋ ಬರ್ತಾವ್ರಿ. ನೋಡ್ರಿ, ಈಗ ಬಂಗಾರದ್ದು ರೇಟು ಗಗನಕ್ಕೆ ಏರೈತ್ರಿ. ಇನ್ನೊಂದು ಬಂಗಾರ ಹಾಕೊಂಡು ಅಡ್ಡಾಡೋದು ಒಂದು ಸಿಂತ್ರಾನ ರೀ. ಹ್ಞೂ ಅಯ್ಯಯ್ಯೋ, ಒಬ್ಬರದು ಕಸ್ಕೊಂಡು ಹೋದ್ರಿ ಏನು ಮಾಡುದ್ರಿ? ಒಂದು ಲಕ್ಷ ರೂಪಾಯಿ ಮ್ಯಾಗ ಹೋಗೈತ್ರಿ ಬಂಗಾರ. ಹ್ಞೂ ಇಂಥವು ಹಾಕೊಂಡು ಅಡ್ಡಾಡ್ಬಿಡುದ್ರಿ. ಅಲ್ಲನ ಪ್ಯಾಟೆಗೆ ಪಾಟೆಗೆ ಇಂಥವೆಲ್ಲ ಅವು ಬಂಗಾರದ ಹಾಕೊಂಡು ಅಡ್ಡಾಡುವಂಗಿಲ್ರಿ. ಬಂಗಾರ ಬಾಯಿ ಬಡಿ ಹಂಗ ಅದಾವ್ರಿ ಇವು. ಯಾರ ಕೇಳಿದ್ರ ಅಂದ್ರೆ ತಗೋರಪ್ಪ ಅಂತ ಕೊಟ್ಟು ಬರಕ್ ಬರ್ತೈತಿ. ಏನಂತೀರಿ? ಹೌದಿಲ್ಲ? ಒಂದೆರಡು ನಿಮಿಷ ನಿಮ್ಮ ಸಮಯನ ನಾನು ಕಸ್ಕೊಂಡೆ, ದಯವಿಟ್ಟು ಕ್ಷಮಿಸ್ರಿ. ನಾನು ಪದೇ ಪದೇ ಹಿಂಗತಿ ಬರಂಗಿಲ್ರಿ, ಯಾವಾಗಲೂ ಬಂದಿರ್ತೀನಿ, ಏನಾರ ಒಂದು ಹೇಳೋದಿರ್ತೈತಿ, ಅದಕ್ಕೆ ಬಂದಿರ್ತೀನಿ.
ಪ್ರೀತು, ಪ್ರೀತು ಎಲ್ಲಿ ಹೋದ ಇವ? ಅಮ್ಮ, ಪ್ರೀತು ನೋಡಿದ್ರಿ? ಆಗಿಲ್ಲ, ಲಕ್ಷ್ಮಣ್ ಜೊತೆ ಆಟ ಆಡಕತ್ತಿದ್ನಲ್ಲ.
ಲೇವ, ಇಲ್ಲೇ ಮನೆ ಮುಂದೆ ಆಟ ಆಡಕತ್ತಿರ್ಬೇಕ, ಅವ ಎಲ್ಲಿ ಹೊಕ್ಕನ? ಇಲ್ಲಮ್ಮ, ನಾನು ಹೋಗಿ ನೋಡ್ಕೊಂಡ್ ಬಂದೆ, ಅಲ್ಲಿನೂ ಇಲ್ಲವ. ಮತ್ತೆ ಹಿಂಗ ಡಕ್ಸ್ಕೊಳೋದದು ಭಾಳ ಅವ. ಎಲ್ಲ ತವಲಿ ಹುಡುಕ್ಯಾಡಿದೆ, ಮನ್ಯಾಗ ಎಲ್ಲಿ ಕಾಣವಲ್ಲಮ್ಮ. ಅವ ಎಲ್ಲಿ ಹೊಕ್ಕನ ಇವ? ಇಲ್ಲೇ ಹೊರಗೆ ಎಲ್ಲರ ಆಟ ಆಡಕತ್ತಿರ್ಬೇಕು, ಹೊರಗೆ ಹೋಗಿ ನೋಡ್ಕೊಂಬರೋ. ಅಯ್ಯ, ಹುಡುಗರ್ನ ಹಿಡಿಯೋದು ಭಾಳ ಚಿಂತೆ ಐತಿವ ಅಯ್ಯವ್ವ. ಹ್ಞೂ, ಚೀ ಅಂದು ಚಿಟ್ಟ ಹಿಡಿಸ್ತಾವ ಹುಡುಗರು. ಹ್ಞೂ, ನಾವು ಸಣ್ಣರ ಇದ್ದಾಗ ಅದನ್ನ ಮಾಡಿವಿ ಬಿಡು. ಆದ್ರೂ ಈಗಿನ ಹುಡುಗರು ಭಾಳ ಅಂದ್ರೆ ಭಾಳ ಬೆರಿಕಿ. ಅಮ್ಮ, ನಾ ಎಲ್ಲ ಕಡೆ ನೋಡ್ಕೊಂಬಂದೆ, ಪ್ರೀತು ಎಲ್ಲೂ ಇಲ್ಲೇ ಇಲ್ಲಮ್ಮ. ಈ ಊರಾಗ ಕೂಣಲ್ಲ ಗುರ್ತಲ್ಲ, ಅವ ಎಲ್ಲಿ ಹೊಕ್ಕನ? ಇಲ್ಲೇ ಎಲ್ಲಾರು ಇರ್ಬೇಕು. ಇಲ್ಲಮ್ಮ, ಎಲ್ಲಿ ಹೋದ್ನೋ ಏನೋ. ಅಮ್ಮ, ಹಂಗೇನಾರ ಆತಂದ್ರೆ ಇವ್ರು ಸುಮ್ಮನೆ ಬಿಡಂಗಿಲ್ಲ. ಅಮ್ಮ, ನಂಗೆ ಯಾಕೋ ಹೆದ್ರಿಕೆ ಬರಾಕತ್ತತಿ. ಏಯ್, ಹೆದರ್ಕೋಬೇಡ. ನನಗನ್ಸ್ತತಿ ಇವ್ರ ಮನೆಗೆ ಹೋಗೋಣ ಅನ್ನಕತ್ತಿದ್ನಲ್ಲ ನಿನ್ನೆ ನಿನ್ನೆ ನಿನಗೆ ಆಂಟಿಯರ್ ಮನೆಗೆ ಹೋಗೋಣ ಆಂಟಿಯರ್ ಮನೆಗೆ ಹೋಗೋಣ ಅನ್ನಕತ್ತಿದ್ದಿಲ್ಲ, ಎಲ್ಲಿ ನೀಲವರ ಮನೆಗೆ ಹೋಗ್ಯಾನ ನಾನು, ತಡಿ ನೋಡ್ಕೊಂಬರ್ತೀನಿ, ನೀ ಏನು ಹೆದರಕ್ಕೆ ಹೋಗ್ಬೇಡ. ಆದರೂ ಯಾಕ ನಂಗೆ ಹೆದರಿಕೆ ಆಕತ್ತಮ್ಮ. ಎಲ್ಲೇ ಅವ ಅದನ್ನಲ್ಲ ರಾಕ್ಷಸ, ಅವ ಏನು ಕಿನ್ನಾರ ಮಾಡಿಬಿಟ್ನೇನಂತ ನನ್ನ ಮಗಗ. ಆಗ ಅವ ಏನು ಕರ್ಕೊಂಡು ಹೋಗ್ತಾನ ಹುಡುಗನ, ಏನು ಹಂಗೇನಿಲ್ಲ, ಹಂಗೇನು ಸುಮ್ಮನೆ ಇದನ್ನ ಮಾಡಕ್ಕೆ ಹೋಗ್ಬೇಡ. ತಡಿ, ನಾನು ನೋಡ್ಕೊಂಬರ್ತೇನಂತ, ನೀ ಏನು ಹೆದರಕ್ಕೆ ಹೋಗ್ಬೇಡ. ಹಿಂದೆಗಡೆ ನಿನ್ನ ಗಂಡ ಫೋನ್ ಹಚ್ಚಿದಂದ್ರೆ ಮನ್ಯಾಗಿಲ್ಲ ಪ್ರೀತು ಅಂತ ಹೇಳಕ್ಕೆ ಹೋಗ್ಬೇಡ. ಹಾಂ, ಇಲ್ಲೇ ಲಕ್ಷ್ಮಣನ್ ಕೂಡ ಅಂಗಡಿ ಹೋಗ್ಯಾನ ಅಂತ ಹೇಳು. ಮತ್ತು ದಡಗ್ನ ಹೇಳಿಗಿಳಿಯವ್ವ, ಅದೇನ ಅಂತಾರಲ್ಲ, ಮತ್ತು ನಿನ್ನೆ ನಂಬಿ ನಾನು ನನ್ನ ನಂಬಿ ಕಳ್ಸ್ಯಾನ ಹುಡುಗನ್ನ, ಹೌದಿಲ್ಲ? ಹಾಂ, ನೀನು ಅವರಪ್ಪ ಫೋನ್ ಹಚ್ಚಿದ್ರೆ ಏನು ಮಿಸ್ಗಾಕ್ ಹೋಗ್ಬೇಡ, ಎಲ್ಲಿ ಹೋಗಿರಂಗಿಲ್ಲ, ನೀ ಸಮಾಧಾನದಿಂದ ಇರು. ಹೋಗಿ ನೋಡ್ಕೊಂಬರ್ತೇನೆ, ನೀಲವರ ಮನೆಗೆ ಹೋಗಿರ್ಬೇಕು ಭಾಳ ಮಾಡಿ. ಕರೆ ಅಂದ್ರೆ ಏನಾತ ಏನೋ ಹುಡುಗಗ, ಎಲ್ಲಿ ಹೋಗಿದ್ದನವ ಯವ್ವ, ಯಾಕೆ ಹಿಂಗತಿ ಮಾಡ್ತತೇನಿ ಹುಡುಗ? ನನಗೆ ಯಾಕೋ ಇವನ ಮ್ಯಾಗ ಸಂಶಯ, ಭಾಳ ನೀಚದನವ. ಹಾಂ, ಎಲ್ಲೇ ಹಾಂ ನನಗೆ ತೊಂದರೆ ಕೊಡ್ಬೇಕಂತ ಹೇಳಿ ನಮ್ಮ ಹುಡುಗನ ಏನಾದರೂ ಯಾಕೆ ಹಿಂಗತಿ ನಾ ವಿಚಾರ ಮಾಡಕತ್ತೀನಿ. ಅಪ್ಪ ದೇವ್ರೇ, ನನ್ನ ಮಗಗೆ ಏನಾಗದೆ ಇರೋ ಥರ ನೋಡ್ಕೋಪ. ಈಗ ಒಂದು ದಂಡಿಗೆ ಹತ್ತೈತಿ ನನ್ನ ಜೀವನ. ನನ್ನ ನಂಬಿ ಇವ್ರು ಕಳ್ಸ್ಯಾರ, ಪ್ರೀತಿಗೂ ಏನೋ ಆಗ್ಲಾರ್ದಂಗೆ ನೋಡ್ಕೊರಪ್ಪ ದೇವ್ರೇ. ಮಕ್ಕೊಂದಾಳ ಹೋದಿಲ್ಲ ಕಿ ತಾಟಿಗಿತ್ತಿ ನಿದ್ದೆ ಹತ್ತೈತಿ, ಅದಕ್ಕೆ ಹಗುರ್ಕ ಕದ ಹಾಕಿ ಬಂದೆ. ಎಲ್ಲ ಹೊತ್ಕೊಂಬಂದೀವಿ ನೋಡು. ಹಾಂ, ನಾಳೆ ಮಾಡ್ಕೊಂಡು ತಿನ್ನಾಕ ಮುಕ್ಕ ಬ್ಯಾಡಿಲ್ಲ, ಮುಕ್ಕ ಅಕ್ಕಿಲ್ಲ ಇವರಿಗೆ. ಹಂಗತಿ ಮಾಡಿ ನೋಡ್ಬೇವ, ಎಲ್ಲ ಚೀಲ ಗಂಟು ಕಟ್ಟಿ ನೋಡು. ಬೇಷ್ ಮಾಡಿ. ಹಾಂ, ನಮ್ಮನೆ ಮನೆ ಬಿಟ್ಟು ಹೊರಗೆ ಹಾಕಿದ್ಲು. ಹಾಂ, ತಾಗ್ಲಾಡಿ ಈಕಿಗೇನು ಒಳ್ಳೇದು ಮಾಡಂಗಿಲ್ಲ ದೇವರು. ಹೊಕ್ಕಳ ನಿಪ್ಪತ್ತಿಯಾಗಿ ಹೊಕ್ಕಳ ಈಕಿ. ಹಂಗ ಅಲ್ಲಿ ಇವು ಇದ್ದೋರ್ ಬೇ ಗೋಡಂಬಿ ದ್ರಾಕ್ಷಿ ಅವನ್ನೆಲ್ಲ ತೊಗೊಂದಿನ್ ಬೇ. ಹಂಗ ದೇವ್ರ ಮನ್ಯಾಗ ಅಮ್ಮ ದೇವ್ರ ಮಕ್ಕೊಡ ಹಾಕಿದ್ರಲ್ಲ ಬೆಳ್ಳಿದು, ಅದನ್ನು ತೊಗೊಂದಿನ್ ನೋಡ್ಬೇವ. ಯಾರು ಬೆಳ್ಳಿ ದೀಪ ಇಟ್ಟಿದ್ಲ ಅದನ್ನು ತೊಗೊಂದಿನ್ ನೋಡು. ಬೇಷ್ ಮಾಡ್ಯಾ ಹಡಿಬಿಟ್ಟಿ ಅಡ್ಡಾಡ್ಲಿ ಅವಳು ಊರು ಹಡಿಬಿಟ್ಟಿ. ಹಾ, ನಮ್ಮನೆ ಮನೆ ಬಿಟ್ಟು ಹೊರಗೆ ಹಾಕಿದ್ಲ. ಹ್ಞೂ, ಅಡ್ಡಾಡ್ಲಿಕ್ಕೆ ಆ ಬಂಗಾರ ಆಟ ಸಿಗ್ಲಿಲ್ಲ ನೋಡು, ಅದಟ್ಟು ಹೊತ್ಕೊಂಡು ಹೋಗ್ಬಿಡ್ತಿದ್ವಿ. ಹಾಂ, ಏಯ್ ಆ ಬ್ಯಾಂಕಿಗೆ ಹೋಗ್ದಂಗದ ಆಕಿ. ಹ್ಞೂ, ತಾಗ್ಲಾಡಿ ಊರು ತಾಗ್ಲಾಡಿ ಇರ್ಲಿ. ಹಂಗ ಹಾಕಿ ಚಲೋ ಸೀರಿಕಲ್ಲ ತೊಗೊಂಡಿಲ್ಲ. ಹ್ಞೂ, ಹತ್ತು ಸಾವಿರ ರೂಪಾಯಿ ಸೀರಿತ್ತಲ್ಲ, ಅದನ್ನು ಹೊತ್ಕೊಂಡು ನೋಡ್ಬೇವ. ಒಟ್ಟು ಗಂಟು ಕಟ್ಟಿದ್ ನೋಡು. ಈಗ ಹೋಗುದೊಂದ ಬಾಕಿ.
ಅದು ಹಂಗ ಅಂಕ್ರು ಹೋಗಂಗಿಲ್ಲ. ಹಾ, ಮಣ್ಣು ತೂರೆ ಹೊಕ್ಕಿನಿ ಈಕಿ ಬಾಕ್ಲಿಗೆ. ಈಕಿ ನಿಪ್ಪತ್ತಿಗೆ ಆಗೇ ಹೋಲಿ ಇವ್ರ ಮನಿ, ನಾವು ಯಾರ ಮನಿ ನಿಪ್ಪತ್ತಿಗೆ ಆಗ್ಲಿ. ಕರಿಯದ ಬ್ಯಾಗ್ ಇದನ್ನೇನು ಹಿಡ್ಕೊಂಡಿ ನೀನು? ಮಮ್ಮಿ ಮಮ್ಮಿ ಇದ್ರಾಗ ಮಾಮಂದು ಲ್ಯಾಪ್ಟಾಪ್ ಐತಿ, ಇವತ್ತ ಬಿಟ್ಟೋಗಿದ್ದ ಬ್ಯಾಂಕಿಗೆ, ಅದಕ್ಕೆ ಇದನ್ನ ತಗೊಂಡೆ. ಹ್ಞೂ, ಇದನ್ನ ತಗೊಂಡ್ ಏನ್ ಮಾಡುದು? ಮಮ್ಮಿ ಇದನ್ನ ಮಾರಿದ್ರ ರೊಕ್ಕ ಬರ್ತಾವ ಗೊತ್ತನ, ಹೊಸಾದೈತಿ ಲ್ಯಾಪ್ಟಾಪ್. ಅಯ್ಯ ನನ್ನ ಮುದ್ದು ಬಂಗಾರಿ ಎಷ್ಟು ಶಾಣೆದೈತೆ. ಹ್ಞೂ, ಹಿಂಗೆ ಇರು, ಬರೋಬ್ಬರಿ ಮಾಡಿದ್ ನೋಡ್ಲ. ಎಷ್ಟು ರೊಕ್ಕದಿದು? ಐವತ್ತು ಸಾವಿರ ರೂಪಾಯಿ ಬೇ. ಹಾಂ, ಮಾರಿದ್ರು ಒಂದು ಮೂವತ್ತು ಸಾವಿರ ಕಂಕ್ರು ಹೊಕ್ಕತಿ. ಹಾಂ, ಆತ್ ನಡಿ. ನೀ ಏನು ತಗೋಲಿಲ್ಲನ? ಮಮ್ಮಿ ಮಮ್ಮಿ ಹಾಂ ನಾನು ಹಂಗ ಬರ್ತೀನಿ ಅಂತ ಮಾಡಿ ಏನ? ನಾನು ನನ್ನ ಬ್ಯಾಗ್ನ್ಯಾಗ ಅತ್ತಿವು ಅವು ಪಾಸೆದ್ದು ಸರ ಮತ್ತು ಲಿಪ್ಟಿಕ್ಕು ಅವು ಮೇಕಪ್ ಸೆಟ್ಟಿಂದ ಕಿಟ್ ಇತ್ತಲ್ಲ ಅದನ್ನೆಲ್ಲ ಇಟ್ಕೊಂಡ್ಬಿಟ್ಟಿನಿ. ಆತ್ ನಡ್ರಿ, ಒಟ್ಟು ಮನಿ ಗುಡಿಸ್ಕೊಂಡಾಂತರ ಹೊಡೆದ್ವಿ ನಡ್ರಿ ಹೋಗುನು. ಮತ್ತೆ ಎದ್ದು ಹೊರ ಬಂದ್ಲಂದ್ರ ಒಂದು ಒಂಬತ್ತಾಗತ್ತ, ನಡ್ರಿ ಹೋಗುನು. ಈಕಿ ನಿಮ್ಮ ಮನಿ ನಿಪ್ಪತ್ತಿಗೆ ಆಗಿ ಹೋಲಿ ನೀಲಿದು, ಈಕಿ ಹೊಟ್ಟೆನ ಕೂಸು ಹಿಂಗ ಕಮ್ಮರ್ಲಿ. ಹೇಯ್ ಜಾನ್ಕಿ, ಉಪ್ಪು ತಂದಿ ಇಲ್ಲೇ ಕಲ್ಲುಪ್ಪು? ಹ್ಞೂ, ಶಾಪ ಹಿಡಿ, ಶಾಪ ಹಾಕಿ ಬಾಕಲ್ ಮುಂದೆ ಉಪ್ಪು ಹಾಕ, ನಿಪ್ಪತ್ತಿಗೆ ಹೋಗ್ಲಿ. ಅಯ್ಯ ನಾ ಬಿಟ್ಟಿನೇನು? ಹ್ಞೂ, ನನಗಿಟ್ಟು ಅವಮಾನ ಮಾಡ್ಯಾಳ, ಬಿಟ್ರೆ ಬಿಟ್ಟೆ ನೆನ್ಬೆ, ನಾನು ಆಟ ಮಾಡಿನಾ? ಹ್ಞೂ, ನಿನ್ನೇನೈತಿ ನಿಪ್ಪತ್ತಿಗೆ ಹೊಕ್ಕಾವ, ನಮ್ಮ ಹೊಟ್ಟೆ ಉರ್ಸಿದ್ ಯಾವ ಉದ್ದಾರ ಆಗ್ಯಾವ.
ಸತಿ ಸಾವಿತ್ರಿ ಶಿರೋಮಣಿಗಳು ಚಲೋ ಮಂದಿಯಲ್ಲ, ನೀವು ಹಾಕಿದ್ದ ಶಾಪ ನನಗೆ ತರ್ತತಿ.
ಬಿದ್ಕೊಂಡಾಳಂತಂದ್ವಲ್ಲೇ ಎದ್ದು ಬಂದ್ಲು. ಏನಿಲ್ಲ, ಅವನ ಜಾಗ ಖಾಲಿ ಮಾಡ್ಬೇಕು. ಯಾ ಬಸ್ ಬರು ಹೊತ್ತಾತ್ ನಡಿ ಹೋಗುನು. ಹ್ಮ್, ಇಂಥ ನಾಯಿಗಳ ಮನ್ಯಾಗ ನನ್ನ ಕಾಲ್ ಮೊದ್ಲೇಕ ನಿಂದ್ರಂಗಿಲ್ಲ, ನಡಿಯವ ಹೋಗುನು.
ಹೌದೌದು, ಎಲ್ಲ ತಿಂದು ಗುಡಿಸಿ ಗುಂಡಾಂತರ ಮಾಡಿದ್ರಲ್ಲ, ಅದಕ್ಕೆ ಈ ಮನ್ಯಾಗ ಕಾಲ್ ನಿಂದ್ರವಲ್ಲು. ಮೊದ್ಲೇಕ ಅವು ಏನ ಗಂಟು ಕಟ್ಟಿಟ್ಟಿರಲ್ಲ ಅವನಷ್ಟು ಇಟ್ಟು ನಿಮ್ಮ ಎಷ್ಟದ ಸಾಮಾನು ಅಟ್ಟ ತಗೊಂಡ್ ಹೋರಿ.
ಅಯ್ಯೋ ಇವೆಲ್ಲ ನಮ್ಮ ಅರಿಬಿದಾವು ಅನ್ಸದಿದಾವ, ಅದ್ರಾಗೇನೂ ಇಲ್ಲ.
ಈ ನಾಟಕ ಎಲ್ಲ ನನ್ನ ಮುಂದೆ ಎಬಸ್ಬೇಡ ಎತ್ತಿ, ನನಗೆಲ್ಲ ಗೊತ್ತೈತಿ. ಹ್ಮ್ ನಾನು ಮರೀಲಿ ಫೋನ್ ಇಟ್ಟಿದ್ದೆ, ನೀವು ಏನೇನ್ ತಗೊಂಡಿರಿ ರಿಕಾರ್ಡ್ ಮಾಡಕ್ ಇಟ್ಟಿದ್ದೆ, ಎಲ್ಲ ಇದ್ರ ರಿಕಾರ್ಡ್ ಆಗೈತಿ ಫೋನ್ಯಾಗ. ಹಾ ಮತ್ತೆ ತಗೊಂಡಿಲ್ಲ ಅಂತ ಹೇಳ್ತೀರೇನ? ಹಾ ಏನವ ಜಾನ್ಕವ್ವ, ಅವ ದೇವ್ರದ ಸಾಮಾನು ಇಟ್ಟಿಲ್ಲ ಅವನು ಇಡು, ನಿಮ್ಮನ್ನ ಮುಂದಕ ಬಿಡಂಗಿಲ್ಲ ನಾನು ಮತ್ತ.
ವೈ ಅರ್ಬಿ ಹಾ ಬಿಟ್ಟು ಹೆದರ್ಸಾಕ್ ಬಂದಾಳ. ನಾವೇನ್ ಅಂತ ತುಡುಗರು ಮಾಡ್ಯಾನ, ನಮ್ಗೇನ್ ಅಂತ ಗತಿ ಬಂದಿಲ್ಲ, ನಾವೇನ್ ಏನು ತಗೊಂಡಿಲ್ಲ. ಯಾವ ನಡಿ, ಈಕಿ ಮಾತಿ ಏನ್ ಕೇಳೋದು, ನಡಿ ಹೋಗುನು.
ತಡಿವ ಆಂಟಿ, ಪೊಲೀಸರಿಗೆ ಫೋನ್ ಹಚ್ತೀನಿ. ನಮ್ಮ ಮನ್ಯಾಗ ಹಿಂಗತಿ ತುಡು ಮಾಡ್ಕೊಂಡು ತಗೊಂಡ್ ಹೋಗ್ಯಾರಿ ಅಂತ ಒಂದ ಒಂದು ಕಂಪ್ಲೇಂಟ್ ಕೊಟ್ನಿ ಅಂದ್ರ ಆ ಮಾವುಗಳು ಬರ್ತಾರಲ್ಲ, ಆವಾಗ ನೀ ದಾರಿ ಬರ್ತಿ. ಹಾ ಸಾಣ್ ಸಕ್ಕಿಲೆ ಇಟ್ಟು ಹೊಕ್ಕಿ. ಈಗ ನಾ ಹೇಳಕತ್ತೀನಿ, ಅವನೊಟ್ಟಿ ಇಟ್ಟು ನಿಮ್ದು ಏಟ್ ಐತೆ ಅಟ್ ಗಂಟು ಕಟ್ಕೊಂಡೋರಿ. ಮಕ್ಳಿಗೆ ಎಂತ ಚಂದ ಅಂತ ಪದ್ಧತಿ ಕಲ್ಸ್ಯವ. ಹಾ ಅದು ಲ್ಯಾಪ್ಟಾಪ್ ತುಡು ಮಾಡ್ಕೊಂಡು ಇಟ್ಕೊಂಡು ಬಂದಾನ, ಹಾ ತಗೊಂಡ್ ನಡಿ ಅಂತಿ. ಏ ಹುಡುಗ, ಲ್ಯಾಪ್ಟಾಪ್ ಇಟ್ಟು ಹೋಗ.
ಹ್ಮ್ ಮತ್ತೆ ಅಯ್ಯ ಇಟ್ಕೊಂಡ್ ಸಾಯೋಳಕ ನಡಿತಂಗಿ ಹೋಗೋಣ ಜಾನ್ಕಿ ನಾವು.
ಹ್ಮ್ ಹಂಗ ಬಿಟ್ಟಿನೇನ? ನನ್ನ ಸೀರಿ, ನಾನು ಏನೇನು ವಸ್ತು ತಗೊಂಡಿರಲ್ಲ, ನಮ್ಮ ಮನೇನು ಬೆಳ್ಳಿ ಅವನ್ನೆಲ್ಲ ಬಿಟ್ಟು ಹೋರಿ. ಆ ಚೀಲ ಇಟ್ಟಿಯಲ್ಲ ಅವನ್ನ ಇಟ್ಟು ಹೋ ಚೀಲನ ಒಟ್ಟು ನಾನು ಅವು ನಿಮ್ದು ಏಟ್ ಐತೆ ಅಟ್ ತಗೊಂಡ್ ಹೊತ್ತಕೊಂಡ್ ಹೋರಿ.
ಅಯ್ಯ ಇಲ್ಲ, ಇದ್ರಾಗ ನನ್ನ ಸಾಮಾನು ಅದಾವ, ನಮ್ಗೆ ಗೊತ್ತೇ ಇಲ್ಲ. ನಿಮ್ಮ ಮನೇನ್ ಬೇಡ, ನಮ್ಗೇನು ಗೊತ್ತು, ನಮ್ಗೇನು ಗೊತ್ತಿಲ್ಲ. ಯಾವ ನಡಿ ಹೋಗುನು.
ಸರಿ ಹಂಗಾದ್ರ ಪೊಲೀಸರಿಗೆ ಫೋನ್ ಹಚ್ತೀನಿ, ಬರ್ತಾರ. ಹಾ ಅವ್ರು ಹೆಂಗ್ ಬಾಯ್ ಬಿಡಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರ್ತತಿ. ಹಾ ಅವ್ರಿಗೆ ಯಾವ್ದ್ರ ಬಾಯ್ ಬಿಡ್ತೀರಿ ಆತ್ ತಡಿ.
ಹಾಳಾಗಿ ಹೋಗೊಳಕ್ ನಡಿ, ಅದನ್ನ ಚೀಲ ಬಿಟ್ಟು. ಹ್ಞೂ, ಮತ್ತೆ ಪೊಲೀಸು ಗಿಲೀಸು ಯಾಕೆ ಬೇಕು? ನಡಿ ಮಗಳ, ಹೋಗುನು. ಲೇ ನೀಲಿ, ಬಂದಿರೋ ಹಬ್ಬದಾಗ ನಮ್ಮನ್ನ ಮನಿ ಬಿಟ್ಟು ಹೊರಗೆ ಹಾಕಿಲ್ಲ. ದೇವ್ರು ನೀನು ಒಳ್ಳೇದ್ ಮಾಡಂಗಿಲ್ಲ ನೋಡಕಂತೆ. ಆ ದುರ್ಗಾದೇವಿ ನಿನಗೆ ಶಾಪ ಕೊಟ್ಟ ಕೊಡ್ತಾ, ನೀನ್ ಹೊಟ್ಟೆನ್ ಕೂಸ್ ಕಂಬ್ರೆ ಹೋಗುತ್ತ.
ಅದು ಚಲೋ ಮನುಷ್ಯರ ಮನಸ್ಸು ನುಸಿದ್ರ ಆಕತಿ, ನಿಮ್ಮಂತ ಕೆಟ್ಟ ಹುಳ ಅಲ್ಲ. ಲಘು ದಾಟ್ರಿ.
ನೋಡಕಂತೆ. ಹ್ಮ್, ನಿನ್ ಹೊಟ್ಟೆನ್ ಕೂಸ್ ಕಂಬ್ರೆ ಹೊಕ್ಕತಿ, ನಿಪ್ಪತ್ತಿಗೆ ಹೋಗುತ್ತ ನಿನ್ ಸಂತಾನ ಸೌರ್ಲಿ.
ತೂ, ಎಂತ ಜನ ಇರ್ತಾರಪ್ಪ. ಹಾ, ನಮ್ಮ ಮನ್ಯಾಗ ತಿಂದು ಈಗ ನನಗೆ ಹಿಡಿ ಶಾಪ ಹಾಕಿ ಹೋಕ್ಕಾರ. ನನಗೇನಾದ್ರೂ ಸಂಕಟ ಹಾಕಿದ್ದಿಲ್ಲ ಅಲ್ಲ, ನನ್ನ ಹೊಟ್ಟೆನ ಕೂಸಿಗೆ ಕರು ಕಮರ್ಲಿ ಅಂದ್ಲಲ್ಲ. ಹಾ, ಕರೆ ಅಂದ್ರೆ ಏನ್ ಕಿನಾರ ಆದ್ರ?
ನಿಲ್ಲವ.
ಹೇಳಮ್ಮ.
ನಿಮ್ಮ ಅತ್ತಿ ನಿಮ್ಮ ಹೆಣ್ಮಗಳು ಊರಿಗೆ ಹೋದ್ರೇನ?
ಅಮ್ಮ, ನಾನ ಮನೆ ಬಿಟ್ಟು ಹೋಗಂತ ಹೇಳಿದೆ. ಇವ್ರು ಸರಿ ಇಲ್ಲಮ್ಮ.
ನಿಮ್ಮ ಅತ್ತಿ ಬದ್ಲಾಗ್ಯಾಳಂತ ಮಾಡಿದ್ದೆ, ಮತ್ತೆ ತನ್ನ ಹಳೆ ಚಾಳಿನ ಚಲೋ ಮಾಡಿದ್ಲ. ನಾಯಿ ಬಾಲ್ ಯಾವತ್ತಿದ್ರು ಡೊಂಕ. ಹ್ಞೂ, ಅದು ಕೂದುಗಳು ಹಾಕಿದ್ರ ಅದು ನೆಟ್ಟಗಾಗತ್ತ? ಎರಡ ದಿನ ಅದ್ರ ಬಾಲ ಊದುಗಳು ಹಾಕಿದ ದಿನ ಒಂದು ಎರಡು ದಿನ ನೆಟ್ಟಗಿರ್ತತಿ, ಮತ್ತು ಅದ್ರ ಬಾಲ್ ಡೊಂಕ ಇರ್ತತಿ. ಹೋಗ್ಲಿ ಬಿಡು, ನೀ ಯಾಕೆ ಮಕ ಸಪ್ ಮಾಡ್ಕೊಂಡಿ ಬೇ?
ಅದು ಅಮ್ಮ, ಮ್, ಸಂತಾನ ಸೌರ್ಲಿ ಸಂತಾನ ಕಮ್ಮರ್ಲಿ ಅಂತಂದ್ರ ನನ್ನ ಹೊಟ್ಟೆನ ಮಗುಗೆ ಏನ್ ಕಿನ್ನಾರ ಆದ್ರೆ ಏನ್ ಮಾಡೋದಮ್ಮ ಅವ್ರು ಅಂದಂಗ ಆದ್ರ?
ಏ ಹುಚ್ಚಿ ಹೇಳ, ಇಂಥಾರ್ದೆಲ್ಲ ಶಾಪ್ ಹತ್ತತ್ತನ? ಅಯ್ಯ, ಎಂತಾರ್ದು ಹಚ್ಕೊಂಡಿ. ನಡಿ ನಡಿ, ಏನೂ ಆಗಂಗಿಲ್ಲ. ಅಂದಂಗ ಪ್ರೀತುನ್ ಏನಾದರೂ ನೋಡಿದೇನೋ? ಈತ ನಿಮ್ಮ ಮನೆ ಕಡೆ ಏನೋ ಬಂದ ನಾನು.
ಇಲ್ಲಮ್ಮ.
ಎಲ್ಲಿ ಹೋಗಿರ್ಬೇಕ ಇವ ಹುಡುಗ? ಹಾಂ, ಎಲ್ಲ ಮನಿ ಎಲ್ಲ ಹುಡುಕಿದ್ವಿ, ಓಣ್ಯಾಗೆಲ್ಲ ಹುಡುಕಿದ್ವಿ, ಎಲ್ಲಿ ಕಾಣವಲ್ಲ. ಎಲ್ಲಿ ಹೋಗಿದ್ದ ನೀವ? ನಮ್ಮನ್ನ ನಂಬಿ ಆ ಆ ಪ್ರೀತೋರಪ್ಪ ಆ ಹುಡುಗನ್ನ ನಾವು ಕಳ್ಸೇತಿ. ಆ ಹುಡುಗಗೆ ಏನು ಕಿನಾರ ಆದ್ರ ನಮ್ಮ ಸುಮ್ಮಕ್ಕನ ಕತಿ ಹೆಂಗೇವ? ಇನ್ನ ಒಂದು ಕಾಲು ಹೊರಗ, ಒಂದು ಕಾಲು ಒಳಗ. ಹ್ಞೂ, ಸುಮ್ಮಕ್ಕರ ತಗೊಂತ ಕುಂತು ಬಿಟ್ಟಾಳವ ಮನ್ಯಾಗ ಹುಡುಗ ಕಾಣ್ಲಾರ್ದಕ್ಕೆ.
ಅಷ್ಟಕ್ಕೂ ನಮ್ಮ ಮನೆಗೆ ಕರ್ಕೊಂಡ ಬಂದಿಲ್ಲಲ್ಲ ಅಕ್ಕ, ನಮ್ಮ ಮನೆಗೆ ಹೆಂಗ್ ಬರ್ತಾನವ?
ಅಂಟಿಯರ ಮನಿಗೆ ಹೋಗುಣ, ಅಂಟಿಯರ ಮನಿಗೆ ಹೋಗುಣ ಅನ್ನಕತ್ತಿದ್ದ. ಮತ್ತು ಏನಾರ ಹುಡುಗರನ್ನ ಕೇಳ್ಕೊಂತ ಬಂದಾನ ಅಂತೇಳಿ ಬಂದ್ಯವ. ಎಲ್ಲಿ ಹೋಗೈತಿನೋ ಇವ ಹುಡುಗ? ಜೀವಕ್ಕೆ ಸಮಾಧಾನ ಇಲ್ಲಂಗೆ ಆಗ್ಬಿಟ್ಟತಿ. ಏನು ಮಾಡ್ಬೇಕಂತ ಗೊತ್ತಾಗವಲ್ದು.